ನಮಸ್ಕಾರ ಫಸ್ಟ್ ಆಫ್ ಆಲ್ ಮಾಧ್ಯಮ ಮಿತ್ರರಿಗೆ and my favourite golden star Ganesh sir, ನಿಮ್ಮ ಬಗ್ಗೆ I am very big fan. ಚಿಕ್ಕವನು ಇದ್ದಾಗಿದ್ದಾನೆ been like yeah being a very big fan sir. ಹಾಂ, ಭರದ್ವಾಜ್ ಸರ್, ನಿಮ್ಗೂ ಆಲ್ಸೋ ನಮಸ್ಕಾರ. ಆ, ಮುಂಗಾರು ಮಳೆ ಅಂತಂದರೆ I am a very super big fan. ಎಷ್ಟಂತಂದರೆ ಪ್ರಾಗ್ನಲ್ಲಿ ನನ್ನ ಕಡೆ ಆಲ್ಸೋ ಒಂದು ದೇವದಾಸ್ ಅಂತ ಒಂದು ರ್ಯಾಬಿಟ್ ಇದೆ, ಆಯಿತಾ? ಅದಕ್ಕೆ ಪಪ್ಪು ಅಂತ ಹೆಸರಿಟ್ಟಿದೆ ನಾನು. ಆ level I am a big fan of you sir. So it it is actually a privilege to be here. First of all ನಮ್ಮ ಪ್ರೊಡ್ಯೂಸರ್ ಸರಿಗೆ, ಓಕೆ, ಅವ್ರ ಸಪೋರ್ಟ್ ಇಲ್ಲ ಅಂತಂದರೆ ಈ ಮೂವಿ ಆಗ್ತಾ ಇರಲಿಲ್ಲ. Alexa, exactly. So first day ಬಂದ ತಕ್ಷಣ ನಾನು ಪಿಚ್ ಮಾಡಿರೋದು Alexa mini L F. So ತುಂಬ ಎಕ್ಸ್ಪೆನ್ಸಿವ್ ಬಜೆಟ್ ಆಗುತ್ತೆ ಅಂತ, ಬಟ್ ಹೇಗೋ ಕನ್ವಿನ್ಸ್ ಮಾಡಿದ್ದಕ್ಕೆ they also were ready to support me with all those technicalities, ಏನೇನು ಬೇಕು ಏನು ಬೇಡ ಅಂತ. ಅದಕ್ಕೆ ಆಮೇಲೆ ಕೆಲವೊಂದು ಸ್ಪೆಷಲ್ ಸೀನ್ಸಿಗೆ ನನಗೆ ಒಂದು ಸ್ಪೆಷಲ್ ಲೆನ್ಸ್ ರಿಕ್ವೈರ್ಮೆಂಟ್ ಬೇಕಾಗಿತ್ತು. ಸೊ ಅದಕ್ಕೆ ಯುರೋಪಿಗೆ ಹೋಗಿ ಅಲ್ಲಿ ರೀಡಿಸೈನ್ ಮಾಡಿಸಿದ್ದೇನೆ ನಾನು, ಆಪ್ಟಿಕ್ ಚೇಂಜಸ್ ಮಾಡಿಸಿ ಅದನ್ನು ತರಿಸ್ಕೊಡ್ಲಿಕ್ಕೆ he supported me to have it over here. ಆಮೇಲೆ ಅದ್ರ ಜೊತೆ ಆ, ಹೇಗೆ ಒಂದು ಡೈರೆಕ್ಟರಿಗೆ ಡಿ ಒ ಪಿ ಇಂಪಾರ್ಟೆಂಟ್, ಹಾಗೆ ಒಂದು D O P colourist important ಆಗುತ್ತೆ. ಸೊ ನಾನು ಸುರಾಗು ತುಂಬ ತಲೆ ತಿಂದಿದ್ದೇವೆ I guess ಸರಿಗೆ ರಿಕ್ವೆಸ್ಟ್ ಮಾಡಿ ನಂಗೆ ಅಲ್ಲಿದೆ ಕಲರಿಸ್ಟ್ ಬೇಕು. ನಿಕೋಲ್ ಗುಡಿ, she is been working with me from like seven eight ಇಯರ್ಸಿಂದನೇ work ಮಾಡ್ತಾ ಇದ್ದಾರೆ ನನ್ನ ಜೊತೆ. ನಾನು ವರ್ಕ್ ಮಾಡಿರುವಂಥ ಅಲ್ಲಿ ಜಾನ್ಸಿನ ಮೂವಿ ಆಗಿರಲಿ ಲೇಟೆಸ್ಟು, ಆಮೇಲೆ ಪ್ರಿನ್ಸೆಸ್ನ ಅಂತ ಆ, ದೊಡ್ಡ ದೊಡ್ಡ ಫಿಲ್ಮ್ಸ್ನಲ್ಲೆಲ್ಲ ಅವ್ರ ಸಪೋರ್ಟ್ ಇತ್ತು. ಸೊ ಅದೊಂದು ರಿಕ್ವೆಸ್ಟ್ ಮಾಡಿದೆ ಸರಿಗೆ, ಪ್ಲೀಸ್ ಬೇಕು ಅಂತ. And he has been a big support from the pre production, shooting ಟೈಮ್ನಲ್ಲಿ ಏನಾದ್ರು ರಿಕ್ವೈರ್ಮೆಂಟ್ಸ್ ಇದ್ದರು always, and post production. So I am really grateful for that sir. Okay, and yeah, Surag ಬಗ್ಗೆ ಅಂತ I mean yes, we have been studying Ramaiah ಇರಲಿ, ಪ್ರಾಗ್ ಫಿಲ್ಮ್ ಸ್ಕೂಲ್ ಇರಲಿ, ಅವಾಗಿಂದಾನೇ ಇದ್ದೇವೆ ಜೊತೆಯಲ್ಲಿ. ಆ್ಯಂಡ್ ಒಂದೇ ಪ್ಲ್ಯಾನ್ ಇತ್ತು, ನಾನಲ್ಲಿ ಉಳ್ಕೊಂಡ್ರೆ ಅಲ್ಲಿ ಆ, ಏನೇನು ಅಂಡರ್ಸ್ಟ್ಯಾಂಡಿಂಗ್, ಟೆಕ್ನಾಲಜಿ ನಾಲೆಜ್ ಇದೆ ಅದನ್ನೆಲ್ಲ ಗಳಿಸೋಣ. ಮುಖ್ಯವಾಗಿ ಅಂದರೆ ನಮ್ಮ ಕನ್ನಡ ಕರ್ನಾಟಕ ಇಂಡಸ್ಟ್ರಿನಲ್ಲಿ ಯಾವಾಗ ನನಗೆ ಅದು ಅಪರ್ಚುನಿಟಿ ಸಿಗತ್ತೆ ಅವಾಗ I want to come and shine ಮಾಡಿಸೋಣ ಅದನ್ನು. ಅಲ್ಲಿ ಏನು ಕಲಿತಾ ಇದ್ದೇವೆ ಅದನ್ನೆಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿ ಸ್ಕ್ರಿಪ್ಟ್ಸು ಒಂದೇನೋ ನಮ್ಮ ವಾಯ್ಸು ನಮ್ಮದು ವಿಜುವಲ್ಸಿಂದ ಹೊರಗಡೆ ಬರಲಿ ಅಂತ. It was always a dream and ಅದಾಗ್ತಾ ಇದೆ, ತುಂಬ ಖುಷಿ ಅದರಿಂದ. Okay, so yeah, that is thank you.
ಧನ್ಯವಾದಗಳು ಮೂರು ಜನಕ್ಕೂ. ತುಂಬಾ ಒಳ್ಳೇದಾಗ್ಲಿ.